ನಾನು ಒನ್ ಟ್ವೆಂಟಿ ಫ್ರೇಮಲ್ಲಿ ಇದ್ದೀನಿ ಇವತ್ತು ನನ್ ಸ್ವಲ್ಪ ನಿಧಾನ ಆಯ್ತು ಸರಿ ಆಗುತ್ತೆ ಸರಿ ಆಗುತ್ತೆ ಅನ್ಕೊಂಡಿಲ್ಲ ನಾನು ಫಾರ್ಟಿ ಏಟ್ ಫ್ರೇಮ್ ಅನ್ಸ್ಕೊಂಡಿದ್ದೆ ಇಲ್ಲ ಇಲ್ಲ ಇಲ್ಲಿ ಬರ್ಬೇಕಾದ್ರೆ ಗೊತ್ತಾಯ್ತು ನಾನು ಒನ್ ಟ್ವೆಂಟಿ ಫ್ರೇಮಲ್ಲಿ ಇದ್ದೀನಿ ಅಂತ ಕ್ಷಮೆಯಲ್ಲಿ ಸಾರಿ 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 ಆ ಒಂದು ಖುಷಿ ನಾವು ಖುಷಿ ಬಿಡಲೇ ಇದ್ದೇವೆ ಹೇಳ್ದಾಗ ನನ್ಗು ಬಹಳ ಬೇಜಾರಾಗ್ತದೆ ಗೊತ್ತಿಲ್ಲ ಏನ್ ಮಾಡ್ಬೇಕು ಅಂತ ನಿಮ್ ಸಪೋರ್ಟ್ ಅಹ್ ಒಂದ್ ರೀತಿ ನಮ್ಗೆ ಎಲ್ಲಾನು ಯೋಗರಾಜ್ ಭಟ್ರಿಂದ ಶುರುವಾಗುತ್ತೆ ಆಮೇಲೆ ಅಶ್ವಿನಿ ಮೇಡಮ್ ಬರ್ತಾರೆ ಸೂರ್ಯ ಅವರು ದುನಿಯಾ ವಿಜಿ ಮತ್ತು ಎಲ್ಲ ಸುಜನ್ ಲೋಕೇಶ್ ಅವರು ನಮ್ಮ ಡೈರೆಕ್ಟರ್ಸ್ ಚೇತನ್ ಆಗ್ಬೋದು ಅನಿಲ್ ಕುಮಾರ್ ಎಲ್ಲ ಸಾಕಷ್ಟು ಜನ ಎಲ್ಲರೂ ಅವತ್ತೆಲ್ಲ ನಮ್ಮ ಸಿನಿಮಾದವರೆಗೆ ಬಂತು ಹೊರಗಿನ ಜನನೂ ಬಂತು ಇವೆಲ್ಲ ಆಯಿತು ನಮಗೆ ಇಲ್ಲ ಬೇರೆ ಥರದ್ದು ಆಗಿದೆ ಅಂದ್ಕೊಂಡ್ರೆ ಇವು ಕೆಲವನ್ನ ತೀರ್ಮಾನಗಳು ನಾನಿದನ್ನು ಕ್ಲಾಸ್ ಅಂತ ನಾನು ಒಪ್ಪಲ್ಲ ನಾನಿದನ್ನು ಒಳ್ಳೆ ಸಿನಿಮಾ ಅಂತ ಹೇಳ್ತೀನಿ ಕ್ಲಾಸು ಮಾಸ್ ಅಂತ ನಾನು ಸಪ್ರೇಟ್ ಮಾಡೋದಿಲ್ಲ ಅದು ಹೋಗಿ ತುಂಬ ದಿನ ಆಯಿತು ತುಂಬ ದಿನಗಳಾಗ್ಬಿಡ್ತು ಆ ಥರ ಕ್ಲಾಸು ಮಾಸ್ ಅಂತ ಹೋಗಿ ಈಗ ಎರಡನೇ ಥರದ್ದಾಗತ್ತೆ ಒಂದು ಒಳ್ಳೆ ಸಿನಿಮಾ ಇಲ್ಲ ನೋಡ್ತಿರೋ ಸಿನ್ಮಾ ಹಿಂಗೆ ಆಗುತ್ತೆ ಇದಿಷ್ಟೆಲ್ಲ ಸಪೋರ್ಟ್ ಇದ್ದು ನೀವೆಲ್ಲ ಇಷ್ಟು ಸಪೋರ್ಟ್ ಮಾಡಿ ಹ್ಮ್ ಯಾಕೆಂದ್ರೆ ಹೌದು ಅದನ್ನು ಯಾವತ್ತೂ ನೀವು ಅದನ್ನು ಮಾಡ್ಕೊಂಬಂದಿದ್ದೀರಾ ಈಗ ಒಂದು ಒಂದು ವನ ಅಂತಂದಮೇಲೆ ಅದರಲ್ಲಿ ಆಲದ ಮರನೂ ಇರುತ್ತೆ ಮತ್ತಿ ಮರನೂ ಇತ್ತು ಒಂದು ಮುಳ್ಳಗಿಡೂ ಇರುತ್ತೆ ಎಲ್ಲ ಸಣ್ಣದು ದೊಡ್ಡದು ಎಲ್ಲನೂ ಇರುತ್ತೆ ಎಲ್ಲ ಒಂದೇ ಥರದ ಅಳತೆ ಮರಗಳು ಇರೋದಿಲ್ಲ ಒಂದು ಕಾಡು ಒಂದ ಮೇಲೆ ಇದು ಇದು ಈ ಥರದ ಸಿನ್ಮಾಗಳು ಬರೀ ದೊಡ್ಡ ದೊಡ್ಡವ್ರ ಸಿನ್ಮಾನೇ ಅಂತಂದಾಗ ಅಷ್ಟು ಈ ಕೋಟಿ ಕೋಟಿಗಳು ಹಾಕೋ ನಿರ್ಮಾಪಕರು ಹಂಗೆ ಸಾಲಲ್ಲಿಲ್ಲ ಅದು ಕೆಲವರು ಮಾಡ್ತಾರೆ ಅದನ್ನು ಅದಕ್ಕೆ ಇದ್ದಾರೆ ಅದು ಮಾಡ್ತಾರೆ ಬಟ್ ಅದ್ರ ಜೊತೆ ಈ ಸಣ್ಣ ಊರಿಬೇಕಲ್ಲ ಎಲ್ಲ ಸಣ್ಣ ಸಣ್ಣ ನದಿಗಳು ಸೇರಿಕೊಂಡು ಆದಾಗ ಸಮುದ್ರ ಆಗುತ್ತೆ ಈ ನದಿಗಳು ಹರಿವೇ ಇಲ್ಲ ಆ ಸಮುದ್ರ ಅದಕ್ಕೂ ಅದ್ರದ್ದು ಕಷ್ಟ ಆಗುತ್ತೆ ಆ ಸಮುದ್ರದಕ್ಕೆ ಜೀವ ಹೊಳೆಯೋದು ಕಷ್ಟ ಆಗುತ್ತೆ ನಾವು ಇದನ್ನ ಸಣ್ಣದ ನದಿ ತರ ಶಿವಮೊಗ್ಗದ ಒಳ್ಳೆ ನದಿ ಇದು ಹರ್ಕೊಂಡು ಹೋಗ್ತೀವಿ ಅಂತ ನಾವು ಅಂದ್ಕೊಂಡ್ವಿ ನಿಜವಾಗ್ಲೂ ಆದರೆ ಇವತ್ತು ನೋಡಿದಾಗ ನನ್ಗು ಕೇಳಿದ್ ಬೇಜಾರು ಒಂದು ರೀತಿ ಹೌದು ಎಲ್ಲ ನಾವು ಮಾರ್ನಿಂಗ್ ಶೋ ಎಲ್ಲ ತರ್ಟಿ ಫೈವ್ ಫಾರ್ಟಿ ಪರ್ಸೆಂಟ್ ಇರುತ್ತೆ ಆಮೇಲೆ ಮ್ಯಾಟಿ ಮತ್ತು ಶೋ ಎಲ್ಲ ಸಿಕ್ಸ್ಟಿ ಪರ್ ಸೆವೆಂಟಿ ಪರ್ಸೆಂಟ್ ಆಗಿದೆ ಅಂತ ಅಂದ್ಕೊಂಡಿದ್ವಿ ಗೊತ್ತಿಲ್ಲ ಈಗ ನಮ್ಗೂ ಏನು ಕೊಳೆಗಾಲಕ್ಕೋಗಿ ಬರ್ಬೇಕು ನಾವು ಏನೋ ಮಾತಾಯೀತ ಮಾಡಿಸ್ಕೊಂಬಂದು ಒಳ್ಳೇದು ಏನೋ ಒಂದು ಇಬ್ಬೆಂಡ್ ಮಂತ್ರಿಸ್ಬೇಕು ಅಂತ ಕಾಣುತ್ತೆ ನಾವು ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಸಪೋರ್ಟ್ ಬೇಕು ಅದನ್ನು ಹೌದು ಏನ್ ಮಾಡೋಕ್ಕಾಗಲ್ಲ ಗೊತ್ತಿಲ್ಲ ಮೋಸ್ಟ್ಲಿ ಜನ ಎಲ್ಲ ಭಾಗ್ಯದಗಳು ಭಾಗ್ಯಗಳ ಮೂಡಲ್ಲಿ ಇರ್ಬೇಕೇನೋ ಎಲ್ಲಾ ಭಾಗ್ಯಗಳು ಕಾಲ ಅಲ್ಲ ಇದು ಇದು ನಮ್ ಸಿನ್ಮಾದು ಮಲ್ ಇದನ್ನ ನಾವು ಸಿನಿಮಾದ್ ತುಂಬಾ ಮುಂಚೆ ಮಾಡ್ಬಿಟ್ವಿ ಇದು ಟಿಫೆನ್ ಕೆರಿಯರ್ ಅಂತ ಅದಂತೆ ಪುಸ್ತಕ ಅಂತೆ ಮಾಡುದು ಟಿಕೆಟ್ ಜೊತೆಗೆ ಆಮೇಲೆ ಕೊಡ್ತೀವಿ ಇದ್ ಕೊಡ್ತೀವಿ ಅಂತ ತುಂಬಾ ಮಾಡಿದ್ವಿ ಅದಾದಮೇಲೆ ಸುಮ್ಮನೆ ಆಯ್ತು ಗೊತ್ತಿಲ್ಲ ಈಗ ಗೊತ್ತಿಲ್ಲ ಯಾ ಯಾಕಂದ್ರೆ ಇದು ಎಲ್ಲ ಎಲ್ಲ ಸಮಸ್ಯೆಗಳನ್ನು ಹೌದು ಇದನ್ನು ನೋಡ್ತಿಲ್ಲ ಅಂತ ನಮ್ಗೂ ಒಂದು ನಮಗೆ ಇನ್ನು ಫೇಸ್ಬುಕ್ ತೆಗೆದ್ರೆ ಯೂಟ್ಯೂಬ್ ತೆಗೆದ್ರೆ ಬೇರೆ ತರದ ಜನ ಮಾತಾಡೋದಾಗ್ಲೆ ಅಲ್ಲಿ ನೋಡಿದಾರಲ್ಲ ಅಂತ ಅನ್ಸುತ್ತೆ ನಾವೆಲ್ಲ ನಾನೆಲ್ಲೋ ತರಕಾರಿ ಹಿಂಡಿಗು ಹೋದಾಗ ಹ್ಮ್ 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 ಸಾರ ಸಾರ್ ಶಾಖಾರಿ ಹ್ಮ್ ಹ್ಮ್ ಕೊಚ್ಚಿಬಿಟ್ಟಿದ್ದೀರಾ ಕಟ್ಟಿಸ್ಬಿಟ್ಟಿದ್ದೀರಾ ಅಂತ ನಾವ್ ಇದನ್ನು ನೋಡಿದ್ರೆ ನೋಡಿದ್ರೆ ನಮ್ಗೆ ಆ ವರ್ಗದ ಜನ ನೋಡೋದೇ ಬಹಳ ಮುಖ್ಯ